thirthahalli ತಾಲೂಕಿನ agumbe ಯ ಮೂರನೇ ತಿರುವಿನಲ್ಲಿ ಬೃಹತ್ ಗಾತ್ರದ ಮರ ರಸ್ತೆಗೆ ಬಿದ್ದ ಪರಿಣಾಮವಾಗಿ ಕೆಲ ಕಾಲ ಸಂಚಾರಕ್ಕೆ ಅಡ್ಡಿ ಉಂಟಾಗಿತ್ತು. ಸಣ್ಣಗೆ ಮಳೆ ಸುರಿತಾ ಇದ್ದ ಪರಿಣಾಮವಾಗಿ ಮರ ತೆರವುಗೊಳಿಸುವುದಕ್ಕೂ ಅಡ್ಡಿಯಾಗಿತ್ತು.
ಈ ಗಾಡಿ ಪಾಸ್.
ಮರದ ನಡುವೆಯೇ ಕೆಲ ವಾಹನಗಳು ಮುಂದೆ ಸಾಗಿದ್ವು. ಇದು ನಿಜಕ್ಕೂ ಅಚ್ಚರಿಯನ್ನ ಮೂಡಿಸಿತು. ಸ್ಥಳೀಯರು ಮತ್ತು ಚಾಲಕರು ಕೈಜೋಡಿಸಿ ಮರ ತೆರವು ಕಾರ್ಯಾಚರಣೆ ಕೈಗೊಂಡ ಪರಿಣಾಮ ಎರಡು ಮೂರು ಗಂಟೆಯಲ್ಲಿ ವಾಹನ ಸಂಚಾರಕ್ಕೆ ಅನುಕೂಲವಾಯಿತು. ಕರಾವಳಿ ಕಡೆಗೆ ಸಲೀಸಾಗಿ ವಾಹನಗಳ ಸಂಚಾರ ಆರಂಭವಾಯಿತು. Shivamogga ಮತ್ತು ಕರಾವಳಿ ಜಿಲ್ಲೆಗಳನ್ನ ಸಂಪರ್ಕಿಸುವಂತ ಒಂದು ಪ್ರಮುಖವಾದಂತ ಘಾಟ್ ಅಂದ್ರೆ agumbe ಘಾಟ್. ಈ agumbe ಘಾಟ್ನಲ್ಲಿ ಮೂರನೇ ತಿರುವಿನಲ್ಲಿ ಒಂದು ಬೃಹದಾದ ಮರ ರಸ್ತೆಗೆ ಬಿದ್ದಿತ್ತು. ಬೆಳಂಬೆಳಗ್ಗೆ ಈ ಮರ ರಸ್ತೆಗೆ ಬಿದ್ದಿದ್ರಿಂದ ವಾಹನಗಳ ಸಂಚಾರಕ್ಕೆ ಬಹಳನೇ ಅಡಚಣೆ ಉಂಟಾಯಿತು. ಆದ್ರೆ ಸರಿಯಾದ ಸಮಯಕ್ಕೆ ಅಲ್ಲಿರುವಂತಹ ಸಾರ್ವಜನಿಕರು ಹಾಗೂ ಚಾಲಕರು ಮರವನ್ನ ತೆರವುಗೊಳಿಸಿ ವಾಹನ ಸಂಚಾರಕ್ಕೆ ತೆರವನ್ನ ಮಾಡಿಕೊಟ್ರು. ಅದ್ರ ಜೊತೆಗೆ ಸ್ಥಳೀಯರು ಕೂಡ ಇದಕ್ಕೆ ಕೈಯನ್ನ ಜೋಡಿಸಿದ್ರು. ತೆರವು ಕಾರ್ಯಾಚರಣೆ ಕೈಗೊಂಡ ಪರಿಣಾಮವಾಗಿ ಎರಡು ಮೂರು ಗಂಟೆಗಳಲ್ಲಿಯೇ ವಾಹನ ಸಂಚಾರ ಮತ್ತೆ ಪ್ರಾರಂಭವಾಯಿತು.